ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವರಿಗೆ ಈಗಾಗಲೇ ಸೋಲಿನ ಕನಸು ಬೀಳ್ತಾ ಇದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭವಿಷ್ಯ ನುಡಿದರು. ನಗರದಲ್ಲಿ ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು.
ರಾಹುಲ್ ಗಾಂಧಿ ಅವರಿಗೆ ಈಗಾಗಲೇ ಸೋಲಿನ ಕನಸು ಬೀಳ್ತಾ ಇದೆ. ಕನಸೆಲ್ಲ ಸತ್ಯವೂ ಗೊತ್ತಾಗ್ಬಿಟ್ಟಿದೆ, ನಾವು ಸೋಲ್ತೀವಿ. ಸ್ವತಃ ಮಮತಾ ಬ್ಯಾನರ್ಜಿ ಅವರು ಹೇಳ್ಯಾರ, ಇಂಡಿಯಾದಾಗ ಕೂಡೋದು, ಆ ನಂತರ ಹೊರಗಡೆ ಬಂದು ಕಾಂಗ್ರೆಸ್ 40 ಸೀಟ್ ಗೆಲ್ಲಿ, 42 ಸೀಟ್ ಗೆಲ್ಲಿ ಅಂತ ಹೇಳೋದು. ಹಾಗಾಗಿ ಕಾಂಗ್ರೆಸ್ಗೆ ಅರ್ಥ ಆಗಿದೆ, ಇವರು ನಮ್ಮನ್ನು ಭಾಳ ಹೋಸರ್ತಕ್ಕಿಂತ ಕಮ್ಮಿ ಜನ ನಮ್ಮನ್ನು ಹೋಸರ್ತಕ್ಕಂಥ ಕಮ್ಮಿ ಸೀಟ್ನಲ್ಲಿ ಕೂಡಿಸ್ತಾರೆ ಅಂಥೇಳಿ. ಹೋಸರ್ತಿ ಅವ್ರದ್ದು 52 ಇತ್ತು, ಅದಕ್ಕಿಂತ ಕಮ್ಮಿ ಆಗತ್ತಂತ ಅವ್ರಿಗೆ ಗೊತ್ತಾಗಿದೆ. ಸೊ ಅದಕ್ಕೆ ಚುನಾವಣಾ ಆಯೋಗದ ಮೇಲೆ ಗೂಬೆ ಕೂಡಿಸೋದು, ಮಧ್ಯೆ ಮಧ್ಯೆ ಇವರು ಕಾಂಗ್ರೆಸ್ನ ಲೀಡರ್ಸ್ ಯಾರು ಲಾಯರ್ ಇದ್ದಾರೆ ಸುಪ್ರೀಂ ಕೋರ್ಟ್ ಮೇಲೆ ದಬಾವ್ ಹಾಕ್ತಾ ಇದ್ದಾರೆ ಅಂತ ವಕೀಲರು ಲೆಟರ್ ಬರೆದಿದ್ದಾರೆ. EVM ಮೇಲೆ ಡೌಟ್ ಪಡೋದು, ಎಂಥ ದುರಂತ ನೋಡ್ರಿ ಕಾಂಗ್ರೆಸ್ ಪಾರ್ಟಿದು, ಎಷ್ಟೊಂದು ದ್ವಂದ್ವ ನೀತಿ. ಕರ್ನಾಟಕದಲ್ಲಿ ಗೆದ್ದರೆ EVM ತೊಂದರೆ ಇಲ್ಲ, ಅವರು ತೆಲಂಗಾಣದಲ್ಲಿ ಗೆದ್ದರೆ EVM problem ಇಲ್ಲ, ಅವರು ಹಿಮಾಚಲ್ ಪ್ರದೇಶದಲ್ಲಿ ಗೆದ್ದಾಗ EVM problem ಇಲ್ಲ, ಅವರು ಸೆಂಟ್ರಲ್ದಾಗ ಸೋತರು, ರಾಜಸ್ಥಾನದಾಗ ಸೋತರು, ಮಧ್ಯಪ್ರದೇಶದಾಗ ಸೋತರು, ಛತ್ತೀಸ್ಗಢದಾಗ ಸೋತರು, ದೇಶದಾಗಿರುವಂಥ ಕೇವಲ 3 ರಾಜ್ಯಗಳಲ್ಲಿ ಆರಿಸಿ ಬಂದರು. ಅವ್ರಿಗೆ EVM ಅಲ್ಲಿ ಪ್ರಾಬ್ಲಮ್ ಅದ. ಅವ್ರು ಗೆದ್ರೆ EVM ಏನು ಪ್ರಾಬ್ಲಮ್ ಇಲ್ಲ. 2004ರಾಗ ವಾಜಪೇಯಿ ಸರ್ಕಾರ ಇತ್ತು, 2009ರಾಗ ಅವ್ರ ಸರ್ಕಾರ ಇತ್ತು. ನಾವು ಸೋತಿದ್ವಿ, ನಾವು EVM ತಕರಾರು ತೆಗೆದಿದ್ವಿ ಅಂತ ನಾವು ವಿರೋಧ ಪಕ್ಷದಾಗ ಕೂತ್ವಿ. ಕಾಂಗ್ರೆಸ್ ಪಾರ್ಟಿ ತನ್ನ ಇಂಟರ್ನಲ್ ಸ್ಟ್ರೆಂಗ್ತ್ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಹೊರತಾಗಿ ಅದಕ್ಕೆ EVM, ಅದಕ್ಕೆ ಸುಪ್ರೀಂ ಕೋರ್ಟು, ಅದಕ್ಕೆ ಚುನಾವಣಾ ಆಯೋಗ ಈ ರೀತಿಯಾಗಿ ಮಾಡೋದು ಅವರ ಕನಿಷ್ಠ ಅವರ ಏನೋ ಓಲ್ಡೆಸ್ಟ್ ಪಾರ್ಟಿ ಅಂತ ಹೇಳ್ತಾರೆ, ಆ ಒಂದು ದೃಷ್ಟಿಯಿಂದಾದರೂ ಅದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ. ಜನ ತೀರ್ಮಾನ ಮಾಡಿದ್ದಾರೆ, ಮೋದಿಯವರ ನೇತೃತ್ವದಲ್ಲಿ ಬಹುದೊಡ್ಡ ಬದಲಾವಣೆ ದೇಶದಲ್ಲಿ ಆಗ್ತಾ ಇದೆ. ಆ ಬದಲಾವಣೆಯನ್ನು ನೋಡಿಕೊಂಡು ಜನ.